ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಮತ್ತೆ ರಾಜಕೀಯ ಸದ್ದು ಕೇಳಿ ಬರುವಂತಹ ಸೂಚನೆಗಳು ಸಿಕ್ಕಿದೆ. ಹೌದು, ಸುಮಾರು 30 ವರ್ಷಗಳ ಬಳಿಕ ಸ್ಟೂಡೆಂಟ್ಸ್ ಯೂನಿಯನ್ ಎಲೆಕ್ಷನ್ಗಳು ಮರಳಿ ಬರುತ್ತಾ ಅನ್ನೋ ಪ್ರಶ್ನೆ ಈಗ ಮುಂಚೂಣಿಗೆ ಬಂದಿದೆ. 1996-97ರಲ್ಲಿ ನಡೆದಂತಹ ವಿದ್ಯಾರ್ಥಿ ಚುನಾವಣೆಗಳು ಕೇವಲ ಮತದಾನವಾಗಿರಲಿಲ್ಲ, ಅವು ಗಲಾಟೆ, ಹಿಂಸೆ, ರಾಜಕೀಯ ಕದನವಾಗಿತ್ತು. ಅದಕ್ಕೆ ಸರ್ಕಾರ ವಿದ್ಯಾರ್ಥಿ ಚುನಾವಣೆಗಳಿಗೆ ಬ್ರೇಕನ್ನು ಹಾಕಿತ್ತು. ವಿದ್ಯಾರ್ಥಿ ಚುನಾವಣೆಗಳಲ್ಲಿ ರಾಜಕೀಯ ಪಕ್ಷಗಳು ಮೂಗು ತೂರಿಸುವಂತಹ ಮೂಲಕ ಸಾಕಷ್ಟು ಗದ್ದಲಗಳಿಗೆ ಕೂಡ ಕಾರಣ ಆಗಿತ್ತು, ಹಿಂಸಾಚಾರಕ್ಕೂ ನಾಂದಿಯನ್ನು ಹಾಡಿತ್ತು. ಹೀಗಾಗಿ ಈ ಚುನಾವಣೆಗಳೇ ಬೇಡ ಅನ್ನುವಂತಹ ಪರಿಸ್ಥಿತಿಗೆ ಸರ್ಕಾರ ಬಂದಿತ್ತು. ಇವತ್ತಿನ ಸಾಕಷ್ಟು ದೊಡ್ಡ ದೊಡ್ಡ ನಾಯಕರೆಲ್ಲ ಕೂಡ ಈ ಹಿಂದೆ ವಿದ್ಯಾರ್ಥಿ ಎಲೆಕ್ಷನ್ಗಳಲ್ಲಿ ಭಾಗವಹಿಸಿದಂಥವರೇ ಮತ್ತು ವಿದ್ಯಾರ್ಥಿ ದೆಸೆಯ ಮೂಲಕವೇ ರಾಜಕೀಯ ರಂಗಕ್ಕೆ ಪ್ರವೇಶವನ್ನು ಮಾಡಿದಂಥವ್ರು. ಇದೀಗ DCM DK Shivakumar ಅವರ ಸೂಚನೆಯಂತೆ congress ಸರ್ಕಾರ ಕಾಲೇಜು ರಾಜಕಾರಣಕ್ಕೆ ಮತ್ತೆ ಬಾಗಿಲನ್ನು ತೆಗೆಯೋದಕ್ಕೆ ಮುಂದಾಗಿದೆ. ಇದಕ್ಕೆ ಉದ್ದೇಶ ಏನಪ್ಪ ಅನ್ನೋದನ್ನು ನಾವು ನೋಡೋದಾದರೆ, ಭವಿಷ್ಯದ ನಾಯಕರನ್ನು ರೂಪಿಸೋದು, ವಿದ್ಯಾರ್ಥಿಗಳಲ್ಲಿ ಪ್ರಜಾಸತ್ತಾತ್ಮಕವಾದಂತಹ ಮನೋಭಾವವನ್ನು ಬೆಳೆಸೋದು ಇದರ ಹಿಂದಿನ ಉದ್ದೇಶ ಅಂತ ಸರ್ಕಾರ ಈಗ ಹೇಳ್ತಾ ಇದೆ. ಈ ಕುರಿತು ಜನವರಿ 13ನೇ ತಾರೀಕು ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳ ಜೊತೆ ಮಹತ್ವದ ಸಭೆಯನ್ನು ಕೂಡ ಸರ್ಕಾರ ಹಮ್ಮಿಕೊಂಡಿದೆ. ಆದರೆ ಇದರ ನಡುವೆ ಆತಂಕಗಳು ಕೂಡ ಕಡಿಮೆ ಏನಿಲ್ಲ. ಆಟ ಪಾಠ ನಡೆಯಬೇಕಾದಂತಹ ಕ್ಯಾಂಪಸ್ಗಳಲ್ಲಿ ಮತ್ತೆ ರಾಜಕೀಯ ಸಂಘರ್ಷಗಳು, ಹಳೆಯ ದಿನಗಳ ಗಲಾಟೆ, ದೊಂಬಿ ಮರುಕಳಿಸುತ್ತಾ ಅನ್ನೋ ಆತಂಕ ಕೂಡ ಎಲ್ಲರಲ್ಲಿ ಈಗ ಮನೆ ಮಾಡಿದೆ. ಈ ಬಾರಿ ಕಟ್ಟುನಿಟ್ಟಿನ ಮಾರ್ಗಸೂಚಿಗಳೊಂದಿಗೆ ಚುನಾವಣೆ ನಡೆಸುವಂತಹ ಭರವಸೆ ಸರ್ಕಾರ ಕೊಟ್ಟಿದೆ. 30 ವರ್ಷಗಳ ನಂತರ ಕಾಲೇಜು ಕ್ಯಾಂಪಸ್ಗೆ ಮರಳುತ್ತಿರುವಂತಹ ಸ್ಟೂಡೆಂಟ್ಸ್ ಎಲೆಕ್ಷನ್ ಸಾಕಷ್ಟು ಗೊಂದಲ, ಆತಂಕ, ಕುತೂಹಲಕ್ಕೂ ಕೂಡ ಎಡೆ ಮಾಡಿಕೊಟ್ಟಿದೆ. ಇದು ಹೊಸ ನಾಯಕತ್ವದ ಜನನವೋ ಅಥವಾ ಹಳೆಯ ದೊಂಬಿ, ಗಲಾಟೆ, ಕಹಿ ನೆನಪುಗಳ ಪುನರಾವರ್ತನೆಯೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರ ಸಿಗಬೇಕಿದೆ. ಅಲ್ಲಿವರೆಗೂ ನಾವು ಕಾದು ನೋಡಬೇಕಿದೆ ಅಷ್ಟೇ. ನಿರಂತರ ಅಪ್ಡೇಟ್ಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನಮನ ಧ್ವನಿ.